Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ತಿನ್ನೋದು ಇವಾಗ ಶುರು ಮಾಡಿ. ನಾನು ನಿಮ್ಮ Ganavivijay. ಒಂದು ಲೈಕ್ ಮಾಡಿ, ವಿಡಿಯೋನ ಆಫ್ ಮಾಡಿ, ಸ್ಕಿಪ್ ಮಾಡಲ್ಲ. ಹಾಯ್ ಮಾಡ್ಬಿಡಿ ಇಬ್ರು. ಹಾ, very good, good boy, good boy ಮಕ್ಕಳ. ನೋಡಿ, ಇವಾಗ ಶುರು ಮಾಡಿದ್ವಿ ಮಧ್ಯಾಹ್ನ. ನಮ್ಮ ಮಕ್ಳಿಗೆ ಏನ್ ಬೇಕು ಮಗ ನಿನಗೆ? ಜ್ಯೂಸ್ ಬೇಕಾ? ಬೇಡವಾ? ಇವಾಗ ತಾನೇ ಆಟ ಮಾಡ್ತಿದ್ದೆ, ಜ್ಯೂಸ್ ಮಾಡ್ಕೊಡ್ಲಾ? ದಾಳಿಂಬೆ ಜ್ಯೂಸು, ಆರೆಂಜ್ ಜ್ಯೂಸಾ? ದಾಳಿಂಬೆ ಜ್ಯೂಸು ಬೇಡವಾ? ಬೇಕೋ ಬೇಡವೋ? ಎರಡು ಬೇಕಾ? ಜುಯ್ಯು ಅಂತ ತಿರುಗಿಸ್ಬೇಕು ಇವಾಗ. ಆಯ್ತು, ಬನ್ನಿ ನೀವು. ನಾನು ಬನ್ನಿ ಅನ್ನು.
ಬಂದು ಏನು ಮಾಡಬೇಕು? ಬಂದ್ರೆ ಜ್ಯೂಸ್ ಕೊಡ್ತೀನಿ ನೀನು?
ಲೈಕ್ ಮಾಡಕ್ ಹೇಳು ಇಲ್ಲಿ. ಲೈಕ್ ದಿವ, ಹಿಂಗೆ ಲೈಕ್ ಮಾಡಿ ಅನ್ನು, ಲೈಕ್ ಅನ್ನು.
ಚೈಕಲ್ಲ, ಲೈಕು.
ಲೈಕ್ ಮನೆ, ಲೈಕ್. ಹಿಂಗಿಡ್ಕೊ, ಹಿಂಗಿಡ್ಕೊ. ಆ ಲೈಕ್ ಅನ್ನು.
ಬಂದ್ರೆ ಕೊಡ್ತೀಯಾ?
ಬಂದ್ರೆ ಕೊಡ್ತೀಯ ಅವ್ರಿಗೆ ಜ್ಯೂಸ?
ಸಾಲ ಅಲ್ಲ ನಿನಗೆ ಅಂದ್ರೆ?
ಇಲ್ಲ, ಕೊಡ್ತೀನಿ ಅನ್ನು.
ಇಬ್ರನ್ನ ಇಟ್ಕೊಳಕ್ ಆಯ್ತಲ್ಲ ಗೈಸ್ ಅವಳ. ಓಕೆ, ಇಳಿಸಿ ಕೆಳಗಡೆ. ಸೊ ನೋಡಿ, ದಾಳಿಂಬೆ ಹಣ್ಣೆಲ್ಲ ಬಿಡಿಸಿಟ್ಟಿದ್ದಾರೆ ಜ್ಯೂಸ್ ಮಾಡೋಕ್ಕೆ. ಜ್ಯೂಸ್ ನಮ್ಮಲ್ಲಿ ಜ್ಯೂಸ್ ಮಾಡೋ ಜಾರಿಲ್ಲ, ಸೊ ಮಿಕ್ಸಿಲೇ ರುಬ್ತಾ ಇದ್ದಾರೆ. ಚಟ್ನಿ ರುಬ್ಬಿದ್ರು ಬೆಳಗ್ಗೆ, ಇವಾಗ ಇದರಲ್ಲೇ ಜ್ಯೂಸು ಮಾಡ್ತಾ ಇದ್ದಾರೆ. ಏನು ಸ್ವೀಟು ಖಾರ ಎಲ್ಲ ಎರಡು ಮಿಕ್ಸ್ ಆಗಿ ಬರುತ್ತೆ ಇವಾಗ. ಬಿಸ್ಕೆಟ್ನ ಹಾಕ್ತಿ, ಹಾಕು ಅಂತ.
ಹೊಡಿತೀನಿ ಮಗನೇ.
ಚೆನ್ನಾಗಿರೋದು ಹಾಕು ಮಗನೇ.
ಒದೆ ಒದೆ ಬೇಕಾ?
ಬೇಕು ಅನ್ನು. ಬಿಸಾಕ್ದೆ ಗೈಸ್ ಬಿಸ್ಕೆಟ್, ಗೊತ್ತಾಗ್ಲಿಲ್ಲ ಪಾಪ. ಕೋಪಕ್ಕೆ ಏನು ಬೇಕಾದ್ರೂ ಅದು ಬಿಸಾಕ್ಬಿಡ್ತೀನಿ. ನೋಡಿ ಗೈಸ್, ಒಂದೇ ಒಂದು ಲೋಟ ಆಯಿತು, ಅದಕ್ಕೆ ಅದು ಸರಿಯಾಗಿ ರುಬ್ಬು ಇಲ್ಲ, ಈ ಥರ ಇದೆ ಯಪ್ಪ.
ನೋಡಿ, ನಾವು ತರ ನಾನು ಮಗ ಕುಡಿ.
ಇದನ್ನ
ಇದನ್ನ ಇವಂಗೆ, ಇದು ನಂಗೆ.
ಜೇನುತುಪ್ಪ ಬೇರೆ ಹಾಕ್ತಾ ಇದ್ದಾರೆ ಅದಕ್ಕೆ.
ಸಕ್ಕರೆ ಹಾಕೊಳಲ್ಲ ಫ್ರೆಂಡ್ಸ್ ನಾನು.
ಯಾರಿಗಿದು?
ನಂಗೆ.
ನಂಗೆ.
ನಿಮಗೂ ಇದ್ರಲ್ಲೇ.
ನೋಡಿ ಗೈಸ್, ಕುಂಕುಮ ಇಟ್ಕೊಂಡಿದ್ದಾಳೆ, ಅದು ಬೆವರಿಗೆ ಮೂಗ್ ಮೇಲೆಲ್ಲ ಹರಿದ್ಬಿಟ್ಟಿದೆ, ಕಾಣಿಸ್ತಾ ಇಲ್ಲ ಮೂಗ್ ಮೇಲೆ ಹರಿದಿರೋದು. ನೋಡಿ ನೋಡಿ ನೋಡಿ, ಶೀ ಕಬಿ ತಲೆಗಿಲೆ ಸವರ್ಕೊಂಬಿಟ್ಟಿಯ. ಟೇಸ್ಟ್ ಮಾಡಿ ನೋಡ್ತೀನಿ, ಚೆನ್ನಾಗಿದ್ರೆ ಕುಡ್ಕೋತೀನಿ. ಇಲ್ಲ ಗೈಸ್, ಜ್ಯೂಸ್ ಅನ್ನಲ್ಲ ಇದು.
ಏನಂತಾರೆ ಮೊದಲೇ ಕುಡಿಲಿಲ್ಲ ಅಂದ್ರೆ ಸುಮ್ಮನಿರಪ್ಪ, ಇಳ್ದೋಗಿದ್ದಲ್ಲ.
ಅಯ್ಯೋ ಗೈಸ್, ಕಮೆಂಟ್ ಹಾಕಿ ಇದನ್ನ ಯಾರು ಜ್ಯೂಸ್ ಅಂತಾರ ಅಂತ.
ಇವು ಮಾಡ್ಕೊಡೋದಲ್ಲ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ಅನ್ಸ್ಬೇಕು ನಾನು.
ಹುಳಿ ಹುಳಿ ಸೇಮ್ ಹಣ್ಣು ಥರನೇ ಐತೆ ಟೇಸ್ಟು. ಏನು ಹಾಕಿಲ್ಲ, ಹಾಲು ಹಾಕ್ಬೇಕಾಯ್ತು ಕಣ್ರಿ.
ಹಾಲೆಲ್ಲ ಹಾಕೊಂಡ್ ಕೂತ್ಕೋ.
ನೋಡಿ ಗೈಸ್, ಅವ್ರ ಅಣ್ಣನ ಚಡ್ಡಿ ಹಾಕಿದ್ದೀನಾ, ಉದ್ರೋಯ್ತಿತ್ತು, ಅದಕ್ಕೆ ಉಡ್ದಾರ ಸಿಕ್ಸ್ ಹಾಕಿದ್ದೀನಿ. ಇಲ್ಲಿ ಗಿಡಕ್ಕೆ ನೀರು ಹಾಕಿದ್ನಲ್ಲ, ಅರ್ದು ಬಂದಿತ್ತು, ಒರೆಸಿದೆ ಮ್ಯಾಟಲ್ಲಿ. ಅಂದ್ರೆ ಜಾರ್ ಜಾರ್ ಬಿದ್ದು ಬಿದ್ದು ಹೋಯ್ತವನೆ. ಇವಾಗ ಇನ್ನೊಂದು ಏನು ಮಾಡ್ತಾನೆ ಗೊತ್ತಾ ಗೈಸ್, ಇದನ್ನ ಹತ್ತಕ್ಕೆ ಶುರು ಮಾಡ್ತಾನೆ. ಇನ್ನು ಇದನ್ನ ಹೋಗ್ಲಿ ಹತ್ಲಿ, ನಾ ಈ ಮೆಟ್ಲುಗಳಿದಾವಲ್ಲ ಗೈಸ್, ಇವನ ಈ ಮೆಟ್ಲು ಹತ್ತತಾನೆ ಇದನ್ನು. ಅದು ಚಿಕ್ಕ ಪಾಪು, ಎಷ್ಟು ಭಯ ಆಗುತ್ತೆ ಹೇಳಿ ನಮಗೆ. ಒಂಚೂರು ಯಾಮಾರ್ಬಿಟ್ರೆ ಮಿಸ್ಸಾಗಿ ಅವತ್ತು ತಲೆ 5 ಮೆಟ್ಲು ಹತ್ತಿದ್ದಾನೆ ಇವನು ಒಬ್ಬನೇ ಸೇರ್ಕೊಂಡು. ಅವ್ನು ಇವಾಗ ಫುಲ್ ಮೇಕ್ ಹತ್ತಿದ್ದಾನೆ, ಇವನು 5 ಮೆಟ್ಲು ಹತ್ತಿದ್ದಾನೆ. ಎಷ್ಟು ಭಯ ಆಯ್ತು ಅಲ್ಲಿಂದ ಬಿದ್ದುಬಿಟ್ರೆ ಏನು ಮಾಡೋದು ಅಂತ. ನೋಡಿ ಗೈಸ್, ಇವಾಗ ಕಿತ್ಲೆ ಹಣ್ಣಿನ ಜ್ಯೂಸ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಲು ಹಾಕಿದ್ರಾ?
ಇಲ್ಲ, ಹಾಲಾಕಿಲ್ಲ. ಒಂಚೂರು ಕೊಟ್ಬಿಟ್ಟು ಖುಷಿ ದಿವಂಗ್ ಕೊಡು, ನಿಂಗೆ ಅಂತಲ್ಲ.
ಆಹಾ, ಸಖತ್ತಾಗಿದೆ ಇದು ಅಂತ.
ಏ ದಿವಂಗ್ ಕೊಡ್ರಿ, ದಿವಂಗ್ ಅಳ್ತಾನೆ ಅವನು. ತಗೊಳ್ವಾ.
ಮತ್ತು ಅದನ್ನ ಯಾಕೆ ಹಂಗೆ ಮಾಡಿದೆ? ನೋಡಿ ಗೈಸ್, ನಮ್ಮ ನವಿ ಅವರು ಟ್ರೈ ಮಾಡ್ತಾ ಇದ್ದಾರೆ, ಮಾಡ್ತೀನಿ ಅಂತ. ನಾನು ಹೇಳ್ಕೊಟ್ಟಿದ್ದೆ ಇವಾಗ ತಾನೆ ಹೆಂಗೆ ಹಿಂಗೆ ಮಾಡೋದು ಅಂತವ. ಅದಕ್ಕೆ ಒಂದು ಸೈಡ್ ಮಾಡಿದ್ದಾರೆ, ಎರಡನೇ ಸೈಡ್ದು ಹೆಂಗೆ ತರೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಲೇ ಸುಮ್ಮನೆ ದಿವಿ.
ವೈಟ್ ಒಂದು ಮಾಡಿದ್ದಾರೆ, ಬ್ಲೂಗೆ ಇನ್ನೊಂದು ಬೇಕು. ಒಂದು ಸೈಡ್ ಆಗ್ಬಿಟ್ರೆ ಈಸಿ ಮಾಡೋದು.
ಹೌದಾ?
ಹ್ಞೂ,
ನೀನೇನ್ ತಡಗಿಡಿ ಹೇಳ್ಬೇಡ.
ಆದರೆ ಮಕ್ಕಳು ಮಾಡಕ್ಕೆ ಬಿಡ್ತಾ ಇಲ್ಲ. ಪರವಾಗಿಲ್ಲ ನವಿ, ಗ್ರೇಟ್, ಒಂದು ಸೈಡ್ ಮಾಡಿದ್ಯಾ.
ತಗೋ.
ನಾನು ಮಾಡಿರೋದು ಗೈಸ್, ಸಿಕ್ಕಾಪಟ್ಟೆ ತಲೆ ಓಡಿಸ್ಬಿಟ್ಟು ಮಾಡಿದ್ದೀನಿ ಒಂದು ಸೈಡು. ಇನ್ನೊಂದು ಸೈಡಿಗೆ ಇನ್ನೊಂದು ಇದೊಂದು ಬರಬೇಕು, ತುಂಬ ಕಷ್ಟ ಐತೆ.
ಅದಕ್ಕೆ ಬೇಕು ಬೇಕು ಅಂತ ಹೇಳ್ತಾನೆ, ನನಗೆ ಹೇಳ್ತಾಳೆ ಇವಾಗ ಹೇಳ್ತಾಳೆ ಅವಳು ಇವಾಗ ಹೇಳ್ತಾಳೆ.
ಇವನು ಕೊಡಿ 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 ಅನ್ಕೊಂಡು ಏನೋ
ಬಿಡಲ್ಲ ಫ್ರೆಂಡ್ಸ್ ಮಕ್ಳು.
ಮಾಡಕ್ ಬಿಡ. ಗೈಸ್, ತಿರುಪತಿಯಿಂದ ಏನು ತಂದ್ರಿ ಏನು ತಂದ್ರಿ ಅಂತ ಕೇಳ್ತಾನೆ ಇದ್ದೀರಾ, ವೀಡಿಯೋ ಮಾಡೋಣ ಅಂತ. ಸೊ ತಿರುಪತಿಯಿಂದ ತಂದಿರೋದೇ ಮೊನ್ನೆ ತೋರಿಸೋದಲ್ಲ ಅಷ್ಟೇ, ಬೇರೆ ಏನು ತರಕ್ಕೆ ಹೋಗಿಲ್ಲ. ಹಂಗೆ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿ ಫ್ಯಾಮಿಲಿ ಫೋಟೋ ತೋರಿಸ್ರಿ. ನೋಡಿ ಈ ಥರ ಇದೆ, ಅಲ್ಲೇ ರೆಡಿಮೇಡ್ ಆವಾಗಲೇ ಕೊಟ್ಬಿಡ್ತಾರೆ. 100 ರೂಪಾಯಿ ಅಷ್ಟೇ ಈ ಫೋಟೋಗೆ. ನಾವು ಫ್ರೇಮ್ ಹಾಕ್ಸ್ಕೋಬೇಕು. ಹಾಗೆ ಇಲ್ಲೊಂದು ಇನ್ನೊಂದು ಫೋಟೋ ಇಲ್ಲರಿ ಕೃಷ್ಣಂದು ಅವ್ರೊಳಗಿಟ್ಟಿದ್ದಾರ ನೋಡಿ. ಖುಷಿನ ಯಾವ ಥರ ಮಾಡಿದ್ದಾರೆ ಕೃಷ್ಣನ ಥರ ಚೆನ್ನಾಗಿ.
ಅದು ದಿವಂದು ಒಳಗಡೆ ಒಂದೈತೆ.
ಹ್ಞೂ, ದೇವಂಗೂ ಮಾಡಿಸಿದ್ದು, ಅದಕ್ಕೆ ಅವನಿಗೂ ಮಾಡಿಸಿದ್ದೆ. ಬಟ್ ಇದು ಬೇರೆ ಡಿಫ್ರೆಂಟ್ ಆಗೈತೆ, ಅದು ಒಂಥರ ಡಿಫ್ರೆಂಟ್ ಆಗೈತೆ.
ಅಂದ್ರೆ ಚೇಂಜ್ ಮಾಡಿಸಿ ಇಬ್ರು ಒಂದೇ ತರ ಕಾಣ್ಬಿಡ್ತಾರೆ ಅಂತ.
ಹ್ಞೂ, ಯಾವ ಚೆನ್ನಾಗಿದೆ ಮೂರಲ್ಲಿ ಕಮೆಂಟ್ ಹಾಕಿ.
ನನ್ನ ಪ್ರಕಾರ ಖುಷಿನೇ ಚೆನ್ನಾಗ್ ಕಾಣ್ತವ್ರೆ ಅಂತ ಹೇಳ್ತಾರೆ.
ಹೌದಾ? ಸೊ ಹಾಗೆ ಇದೊಂದು ಹೇಳೋದಲ್ಲ, ಇದೊಂದು ತಿರುಪತಿಯಿಂದ ಬಂದಿದ್ದು. ಸೊ ಹಾಗೆ ಹೊರಗಡೆ ಬಂದರೆ ಇದೊಂದು ಓಂ ನಾರಾಯಣ, ಓಂ ನಮೋ ನಾರಾಯಣ, ಶ್ರೀವರಿ ಶ್ರೀವರಿ
ಯಾರಪ್ಪ
ಅಷ್ಟೇ ತಂದಿದ್ದು, ಬೇರೆ ಏನು ತರಲಿಲ್ಲ, ತಂದಿಲ್ಲ ಗಾಯ್ಸ್. ನಾವು ತಿರುಪತಿಲಿ ನಾವು ಶಾಪಿಂಗೇ ಮಾಡಲಿಲ್ಲ ಅಲ್ಲ ಮುದ್ದು?
ನೀನಾ? ಮಾಡಕ್ಕೆ ಅಂದ್ರೆ ರೈಟ್ ಜಾಸ್ತಿ ಫ್ರೆಂಡ್ಸ್. ಹೋಸತಿ ಹೋಗಿದ್ವಲ್ಲ, ಒಂದ್ ನಿಧಾನಕ್ಕೆ ಶಾಪಿಂಗ್ ಮಾಡ್ತೀವಿ, ಎಲ್ಲ ರೈಟ್ ಜಾಸ್ತಿ.
ಹಾಂ
ಹ್ಞೂ ಆಯ್ತು ಬಿಡು.
ಹ್ಞೂ, ಅದಕ್ಕೋಸ್ಕರ ಅಲ್ಲೇನು ತಾಳಕ್ಕೆ ಹೋಗಿಲ್ಲ. ಆಮೇಲೆ ಇದೊಂದು ಇಲ್ಲೊಂದಿದೆ ನೋಡಿ, ತೋರಿಸಿದ್ಯಾ?
ತೋರ್ಸಿದೆ.
ಇದು 20 ರುಪೀಸ್ ಅಷ್ಟೇ, ಫ್ರಿಡ್ಜ್ ಮೇಲೆ ಇರಲಿ ಅಂತ ತಗೊಂಬಂದು.
ಏನು ತಗೊಳಕ್ಕಾಗಲ್ಲ ಗೈಸ್, ಎಲ್ಲ ಕಾಸ್ಟ್ಲಿ ಅಲ್ಲಿ.
ಒಂದಿಷ್ಟೇ ದಪ್ಪ ಇರೋದು ಜೀಪು, ದಿವಂಗಿ 250 ರೂಪಾಯಿ.
ಹ್ಞೂ ಹ್ಞೂ 200.
ಅದಿಷ್ಟೇ ದಪ್ಪ ಇರೋದು.
ಅದಕ್ಕೆ ಅಂತ
ನಮ್ಮೂರ್ ಕಡೆ ಜಾತ್ರೆಯಲ್ಲಿ ಇಷ್ಟು ಹಪ್ಪದಕ್ಕೆ 100 ರೂಪಾಯಿ ಆಗುತ್ತೆ.
ಹ್ಞೂ ನಮ್ಮ ಆಟ ಸಾಮಾನೆಲ್ಲ ಎಲ್ಲಿ? ಕರೆಕ್ಟು, ಆಟ ಸಾಮಾನು ತಗೊಂಡೋದ?
ಆ ಬ್ಯಾಗ್ ತುಂಬ
ಹ್ಞೂ, ಬ್ಯಾಗಲ್ಲಿ ತುಂಬಿಟ್ಟಿದ್ದಾರೆ, ಎತ್ತಿಕ್ಕೊಟ್ಟಿದ್ದಾರೆ. ಹ್ಞೂ, ಇನ್ನೊಂದು ಜೀಪ್ ತಗೊಂಡು, ಒಂದು ಬಾಲ್ ತಗೊಂಡು, ಬಲೂನ್ ತಗೊಂಡು, ಕುಯ್ ಕುಯ್ ಅಂತ ಬಲೂನ್ ಅಲ್ಲೇ ಹೊಡೆದಾಕ್ತಾ.
10 ರೂಪಾಯಿ ಅಷ್ಟೇ. ಅದಕ್ಕೆ ಅವರೇ ಕೊಡ್ತಾ ತಗೊಂಡ ಕೊಟ್ಬಿಟ್ರು.
ಹ್ಞೂ
ಹಂಗ್ ಕೇಳಿದಾಗ ಕೈ ಕೊಟ್ಟಂದ್ಮೇಲೆ ಮಕ್ಳಿಗೆ ಆಟ ಮಾಡ್ಬಿಟ್ಟ.
ಹ್ಞೂ ಸೊ ಇವು ಎರಡು ವಿಡಿಯೋನು ನೋಡಿದ್ರಲ್ಲ ಗೈಸ್, ಹೆಂಗೆ ಮಾಡ್ಕೊಂಡಿದ್ದು ಅಂತವ. ಇವನೇನೆ ಬಳ್ದಿದ್ದು ಪಾಪುಗೆ.
ಸ್ನಾನ ಮಾಡಿಸಿ ಇವಾಗ ಫ್ರೆಶ್ ಮಾಡಿ
ಹ್ಞೂ, ಫ್ರೆಶ್ ಮಾಡಿದ್ದಾರೆ ಇಲ್ಲ. ಖುಷಿ ಮಗ ತೋರ್ಸ. ಕಣ್ಕಪ್ಪು ಇಕ್ಕಿರೋದು ನೋಡಿ ಗೈಸ್ ನಾನು. ಅಯ್ಯೋ, ಒಂಚೂರು ಇಲ್ವಲ್ರಿ ಕಣ್ಕಪ್ಪು, ಎಲ್ಲ ಬಳು ಹೊಡ್ಸ್ಕೊಂಬಿಟ್ಟಿದ್ದಾನೆ.
ಬಟ್ಟೆಗೆಲ್ಲ ಹಾಕೊಂಡು.
ಹ್ಞೂ, ನಮ್ಮ ನವಿಯವರು ಮನೆ ಕ್ಲೀನ್ ಮಾಡ್ಕೋತೀನಿ ಅಂದರು. ಅದಕ್ಕೆ ನಾನು ಈ ಪಾಪನ್ನ ಇವನ್ನ ಕರ್ಕೊಂಬಂದಿದ್ವಿ. ಕೈ ಬಿಟ್ಕೊಂಡು ಸೈಕಲ್ ಹೊಡ್ಯಕ್ಕೆ ಹೋಯ್ತಾನೆ ಗೈಸ್. ಕೈ ಬಿಡು ದಿವ, ಕೈ ಬಿಡು, ಕೈ ಬಿಡ್ಕೊಂಡು ನೋಡಿ. ಅವಲೇ ಹೊಡಿತಿದ್ದಲ್ಲ ಅಂಗಡಿ, ಕೈ ಬಿಡ್ಕೊಂಡು, ಕೈ ಬಿಡ್ಕೊಂಡು ನೋಡಿ. ಹ್ಞೂ, ಕೈ ಬಿಡು. ಡೌನ್ ಆದರೆ ಕೈ ಬಿಡ್ಕೊಂಡು ಹೊಡಿತಾನೆ ಗೈಸ್. ನೋಡಿ ಬಿಟ್ಟಿದ್ದಾನೆ. ತುಳಿ ಆ ಕಡೆಯಿಂದ ಬರ್ತಾ ಡೌನ್ ಇದೆ, ಅದಕ್ಕೆ ಹೊಡಿತಾನೆ. ಹ್ಞೂ, ಬಾ, ಕ್ರಾಸ್ ಮಾಡ್ಕೊ ಬಾ, ಬಾ ಬಾ, ಡೌನ್ ಅಲ್ಲ. ಹ್ಞೂ, ಬಿಡು, ಕೈ ಬಿಡು. ಹ್ಞೂ, ಗುದ್ಬಿಡು ತಮ್ಮಂಗೆ, ತಮ್ಮಂಗೆ ಗುದ್ಬಿಡು, ತಮ್ಮಂಗೆ ಗುದ್ಬಿಡು. ನಮ್ಮ ನವಿ ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ನೋಡಿ, ನಮ್ಮ ಮಕ್ಕಳು ಗಲೀಜು ಮಾಡೋದು, ನಮ್ಮ ನವಿ ಕ್ಲೀನ್ ಮಾಡೋದು, ಇಷ್ಟೇ ನಮ್ಮದು ಜೀವನ ಆಗ್ಬಿಟ್ಟಿದೆ. ಬೇರೆ ಕೆಲಸನೇ ಇಲ್ಲ ನಮ್ಮ ನವಿಗಂತೂ. ಅಷ್ಟು ಟಾರ್ಚರ್ ಕೊಡ್ತಾರೆ ನನ್ನ ಮಕ್ಕಳು.
ಬೇರೆ ಕೆಲಸ ಅಲ್ವಾ ನಂಗೆ?
ಅಲ್ಲ ಅಂದರೆ ಈ ಕೆಲಸನೇ ಜಾಸ್ತಿ ಮಾಡಿಸ್ತಾರೆ ಅವರು ಆಲ್ಮೋಸ್ಟ್. ನೋಡಿ ಗೈಸ್, ಬೇರೆ ಕೆಲಸನೇ ಏನು ಮಾಡಲ್ವ ನಾನು. ಅಡುಗೆ, ತಿಂಡಿ, ಊಟ, ಮಕ್ಕಳು ನೋಡ್ಕೊಳ್ಳೋದು ಇದೆಲ್ಲ ಮಾಡ್ತಾರೆ, ವೀಡಿಯೋ ಮಾಡ್ತಾರೆ, ಶಾರ್ಟ್ ವೀಡಿಯೋ ಬೇರೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅದರಿಂದ ಸ್ವಲ್ಪ ಇನ್ಕಮ್ ಜನ್ರೇಟ್ ಆಗ್ತಿದೆ. ನಮ್ಮ ಚಾನಲ್ಗೆ ಒಳ್ಳೇದಾಗಲಿ ಅಂತ ಏನೇನೋ ಮಾಡ್ತಾ ಇದ್ದಾರೆ. ಮಾಡಿ ಮಾಡಿ. Next day morning video continue ಮಾಡ್ತಾಯಿದ್ದೀವಿ ಗೈಸ್. ನಾನು ದಿವ ಇಲ್ಲಿ ಆಟ ಆಡ್ತಾ ಇದ್ದೀವ. ಮಧ್ಯದಲ್ಲಿ ಪಾಪ ಖುಷಿ ಆಯ್ತು ಗೊತ್ತಿತ್ತೆ ನನಗೆ, ಹಿಂಗೆ ನಾನು ದಿವನು ಆಟ ಆಡ್ತಿರೋದು. ಪಾಪ ಹತ್ರ ಬಾಲಾಗ್ಬಿಟ್ರೆ ಹೆವಿ ಖುಷಿ ಪಡ್ತಾನೆ. ಅಯ್ಯೋ. ಸೊ ಹಾಗೆ ನಮ್ಮ ನವಿಯವರು ಹೆಲ್ತಿ ಡ್ರಿಂಕ್ಸ್ ಮಾಡ್ಕೊಂಡಿದ್ದಾರೆ, ಇನ್ನೂ ಕುಡ್ದಿಲ್ಲ. ನಾನು ನೈಟ್ ಶಿಫ್ಟ್ ಮಾಡ್ಕೊಂಡು ಮಲಗಿದ್ನಲ್ಲ. ನೋಡಿ ಇಲ್ಲಿ ಯಾಕೆ ಸಣ್ಣ ಆಗಿದ್ರು, ಯಾಕೆ ಸಣ್ಣ ಆದ್ರು ಅಂತ ಕೇಳ್ತಾ ಇದ್ರಲ್ವಾ. ಚಿಯಾ ಸೀಡ್ಸ್, ಲೆಮನ್ ಮತ್ತು ಜೇನುತುಪ್ಪ, ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಖಾಲಿ ಹೊಟ್ಟೆ ಕುಡಿದ್ರೆ ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀರ ಗೈಸ್. ಟ್ರೈ ಮಾಡಿ, ಹೆಲ್ತಿಗೂ ಒಳ್ಳೆಯದು, ವೆಯ್ಟ್ ಲಾಸಿಗೆ ಅನುಕೂಲ ಆಗ್ತೈತೆ. ನಮ್ಮ ನವಿ ಹಂಗೂ ಹಿಂಗೂ ಒಂದು ಚುಚ್ಚು ಚುಚ್ಚೂರು ಸಣ್ಣ ಆಗ್ತಾ ಇದ್ದಾರೆ.
ಎಸ್,
ಹ್ಞೂ, ನೀವು ಯಾರಾದರೂ ಟ್ರೈ ಮಾಡಬೇಕು ಅಂದರೆ ಚಿಯಾ ಸೀಡ್ಸ್ ತಂದು ಲೆಮನ್ ಒಳಗೆ ಒಂಚೂರೇ ಚೂರು ಜೇನುತುಪ್ಪ ಹಾಕೊಂಡು ಕುಡಿದು ನೋಡಿ. ಕುಡಿಯೋಕೆ ಇಷ್ಟ ಆಗಲ್ಲ ಸ್ಟಾರ್ಟಿಂಗು, ಹೋಗ್ತಾ ಹೋಗ್ತಾ ಅಭ್ಯಾಸ ಆದರೆ ಕುಡಿಬೋದು. ನಮ್ಮ ದೇವಂಗೇನೋ ಹಣ್ಣು ಬೇಕಂದ್ರೆ ಯಾವ ಹಣ್ಣು ಮಗನೇ? ಯಾವ ಹಣ್ಣು ರೀ?
ವಾಟರ್ಮೆಲನ್.
ನೆನ್ನೆ ತಂದಿದ್ದು ಅದು ಕೇಳ್ತಾ ಇದ್ದಾನೆ. ಇವಾಗ ಇದು ಹೊಟ್ಟೆ ಖಾಲಿ ಹೊಟ್ಟೆ ಕುಡಿದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂಡಿ ತಿನ್ನೋದು.
ಕಲ್ಲಂಗಡಿ ಹಣ್ಣು. ನಾನು ಏನೂ ತಿಳಿತಿದ್ದಿಲ್ಲ.
ಟೈಮ್ ಆಗಿದೆ, ನಾನು ನಿದ್ದೆ ಮಾಡಿ ಎದ್ರೂ ತೆಗ್ತೀನಿ.
ಫಸ್ಟ್ ಗ್ರೀನ್ ಟೀ ಕುಡಿತೀನಿ ಫ್ರೆಂಡ್ಸ್. ಅದು ಕುಡ್ದು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡ್ತೀನಿ.
ನಾನು ಹೇಳಿರೋದು ಏನು ಗೊತ್ತಾ ಗಾಯ್ಸ್, ಸಂಜೆ ಹೊತ್ತು ಗ್ರೀನ್ ಟೀ ಕುಡಿ, ಬೆಳಗ್ಗೆ ಹೊತ್ತು ಇದೊಂದು.
ಖಾಲಿ ಹೊಟ್ಟೆ ಕುಡಿದ್ರೆ ಒಳ್ಳೇದು ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಗ್ರೀನ್ ಟೀ ಫಸ್ಟ್ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ಆಮೇಲೆ ಇದನ್ನ ಕುಡಿ.
ಇನ್ನೊಂದೇನು ಗೊತ್ತಾ ಗಾಯ್ಸ್, ಗ್ರೀನ್ ಟೀ ತಂದು ತುಂಬ ದಿನ ಆಯ್ತು, ಖಾಲಿನೇ ಆಗಿಲ್ಲ. ಆದರೆ ಇವಳು ಪ್ರತಿದಿನ ಕುಡಿಯಲ್ಲ ಅನ್ಸುತ್ತೆ.
ಇಲ್ಲ ಕುಡಿತೀನಿ ಅಂದ್ರೆ ಅದು ಇಷ್ಟ ಆಗಲ್ಲ ಗ್ರೀನ್ ಟೀ ನಂಗೆ. ಇದು ಇಷ್ಟ ಆಗುತ್ತೆ ಪರವಾಗಿಲ್ಲ, ಇದು ಗ್ರೀನ್ ಟೀ ಇಷ್ಟ ಆಗಲ್ಲ.
ಆಲ್ಮೋಸ್ಟು 2 ತಿಂಗಳ ಮೇಲೆ ಆಗ್ತದೆ ಗ್ರೀನ್ ಟೀ ತಂದು.
ಅಂದ್ರೆ ನಾವು ಊರಿಗೆಲ್ಲ ಹೋಗಿದ್ವಲ್ಲ ಮಗು ಮದ್ವೆ ಅಂತೆ, ಸಾವು ಆಯ್ತಲ್ಲ ಅಲ್ಲೆಲ್ಲ, ಅಲ್ಗೂ ತಗೊಂಡ್ ಹೋಗಿದ್ದೆ ಫ್ರೆಂಡ್ಸ್ ನಾನು.
ಹಾಂ, ಆದರೆ ಕುಡ್ದಿಲ್ಲ. ಬಟ್ ಇನ್ನೂ ಎಷ್ಟಿದಾವೆ?
ಊರಿಗೆ ತುಂಬಾ ಸಲ ಓಡಾಡಿದ್ವಿ ಈ ಸತಿ. ಅದೇನೇನು ಅದು ಏನಂದ್ರೆ ನೀನ್ ಎರಡ್ ತಗೊಂಡಿದ್ದೆ, ಒಂದಕ್ಕೊಂದು ಫ್ರೀ.
ಹಾಂ
ಇದು ಖಾಲಿ ಆಯ್ತು, ಇದು ಖಾಲಿ ಆಯ್ತು.
ಹಾಂ
ನೀವು ಒಂದಕ್ಕೆ ಯಾಕೋ ಫ್ರೀ ಅಂತ ಅನ್ಬಿಟ್ಟು ತಗೊಬಂದಿದ್ರಲ್ಲ, ಅದ್ ಮಾತ್ರ ಇದೆ ಅಷ್ಟೇ.
ಹಾಂ, ಅಪೋಲೋದು.
ಹಾ, ಅಪೋಲೋದು.
ಹ್ಞೂ, ಇನ್ನೂ ಬೇಜಾನಿದಾವಮ್ಮ.
ಅದೇ ಖಾಲಿ ಆಗೋದು.
ನೋಡಿ ಅಲ್ಲೇ ಆಚೆ ಕಡೆಗೆ ಹೋಗಿದ್ದಾನೆ ಇವು. ನೋಡಿ ಅಲ್ಲೇ ಮೇಲೆ ಹತ್ತಿದ್ದಾನೆ. ಅಪ್ಪ ಭಯನಲ್ಲಿ ದಿವ ಬೀಳ್ತೀಯಾ? ಅಮ್ಮ ಕೊಡ್ತಾಳಿರೋ,
12 ಐತೆ.
ಇನ್ನು 12 ದಿನ ಆಗುತ್ತೆ. ಬಟ್ ಟೀ ಶರ್ಟ್ ಹಾಕೊಂಡ್ರೆ ಸಣ್ಣ ಥರ ಸಣ್ಣ ಕಾಣಲ್ಲ.
ದಪ್ಪ ಕಾಣುತ್ತೆ ಹೊಟ್ಟೆ ಮಾತ್ರ ದಪ್ಪ ಕಾಣುತ್ತೆ, ಇನ್ನೆಲ್ಲ ಸಣ್ಣ ಐತೆ. ಕೈ ಕಾಣುತ್ತೆ ಕೈ.
ಕೈ ಸಣ್ಣ ಆಯ್ತಾ? ಕೈ ಮುಂದೆ ಸಣ್ಣ ಆಯ್ತಾ, ತಗೊಳ್ ದಪ್ಪ.
ಅದೇ ಇಲ್ಲಲ್ಲ ಇಲ್ಲಲ್ಲ, ಇಲ್ಲಿ ಇಷ್ಟೇ ಸಣ್ಣ ಆಗಿರೋದು ಕೈ ಕಾಲಲ್ಲಿ.
ಹ್ಞೂ, ಬ್ರಷ್.
ನಂದು ಇಲ್ಲಿ ಯಾಕೆ ತಂದಿಟ್ಟಿದ್ಯಾ? ಹೊಸದು ಹಾಳು ಮಾಡೋಣ ನಾನು.
ಬರ ಖುಷಿ, ಒಳಗೆ ಬರ. ಬಾ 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 ಬಾ.
ಯಾ ಮಗ ತಲೆನೋವು ಅಂತೆ ಕೊಡು ಅಪ್ಪಂಗೆ.
ಸೊ ಯಾಕೋ ಗೊತ್ತಿಲ್ಲ ಗಾಯ್ಸ್, ನೆನ್ನೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ, ತಲೆ ಸಿಕ್ಕಾಪಟ್ಟೆ ನೋತೈತೆ. ಇವಾಗ ತಿಂದ್ಬಿಟ್ಟು ನುಂಗನ ಅಂತ ಮಡಿಕೊಂಡಿದ್ದೀನಿ. ಬೇಡ ಅಲ್ಲೇ ಮಾಡ್ಕೋ, ಕಮ್ಮಿ ಆದರೆ ನುಂಗಲ್ಲ. ಸೊ ಹಾಗೆ ಮೆಂತ್ಯ ಬಾತ್ ಮಾಡಿದ್ದಾರೆ, ತಿಂದಿಲ್ಲ, ತಿನ್ನಬೇಕು. ಪಾಪಕ್ಕೆ ತಿನ್ನಿಸಿದ್ದಾರೆ ಅಷ್ಟೇ. ದಿವ ಒಬ್ಬ ತಿಂದವನೆ.
ಪಾಪಗೆ ಸರಿ, ದಿವಾಂಗ್ ಒಬ್ಬ ದಿವ ದಿವ
ಮತ್ತೆ ಅದೇ ಮತ್ತೆ ಇದ್ಯಾರು ತಿಂದಿರೋದು? ದಿವನ ತಿನ್ನ.
ಅದು ಸರಿನೂ ತಿಂತು, ಪಲಾವ್ ತಿಂದ.
ಹ್ಞೂ
ಅವ್ನ್ ಬರೀ ಸರಿ ತಿನ್ನೋನೆ.
ಹ್ಞೂ ಖುಷಿ ಹಾಯ್ ಮಾಡು. ಖುಷಿ ಎಲ್ಲ ನೀನು ಇಷ್ಟಪಡ್ತಾರೆ, ಬಾಯ್ ಮಾಡು. ಹಾಯ್ ಖುಷಿ, ಇಲ್ಲಿ ನೋಡ ಖುಷಿ,
ಓಡ್ಕಂಡ ಓಡ್ಕೊಂಡ ಹಂಗೆ ಆಗಬೇಕು.
ಹಾಯ್ ಮಾಡು ಮಗನೇ. ಎಲ್ಲ ನಿನ್ನ ಇಷ್ಟ ಅಂತಾರೆ, ಹಾಯ್ ಮಾಡಲ್ವಾ?
ಇಲ್ಲಿ ಇಲ್ಲಿ ಖುಷಿ,
ಹಾಯ್ ಮಾಡು.
ಹಾಯ್ ಹಾಯ್.
ಹಾಯ್.
ಹಳೆ ವಿಡಿಯೋಸ್ ಹೋಗಿ ನೋಡಿ ಫ್ರೆಂಡ್ಸ್, ಇವನ್ಕಿಂತ ಹೆಚ್ಚಾಗಿ ನಮ್ ದಿವಾ ಇಷ್ಟಪಟ್ಬಿಡ್ತೀರಾ.
ಚೆನ್ನಾಗಿ ಹಾಯ್ ಮಾಡೋದು.
ಎಷ್ಟು ಚಂದ ಹಾಯ್ ಮಾಡೋಣ ಅಂದ್ರೆ ಇವನು ಇವಾಗ ಕೊಬ್ಬು ಆಡುತ್ತೆ ಇದು. ನಿಜವಾಗ್ಲೂ ತುಂಬಾ ಗುಂಡುಗಿದ್ದ ಫ್ರೆಂಡ್ಸ್, ತುಂಬಾನೇ ತುಂಬಾ ದಪ್ಪ ಇದ್ದ.
ಇಳಿದೀವ ಕೆಳಕ್ಕೆ.
ಎಲ್ಲರೂ ಕಮೆಂಟ್ ಹಾಕೋರು ಹೋಗ, ಫುಡ್ ಏನ್ ಕೊಡ್ತೀರಾ ಪಾಪುಗೆ ಹಂಗೆ ಹಿಂಗೆ ಅಂತ. ಅನ್ನೋ ಹೊಟ್ಟೆಲಿ ಇದ್ದಾಗ್ಲೇನೆ ದುಂಡು ಗುಂಡಕ್ ಬಂದ.
ನೋಡಿ, ಗ್ಲಾಸ್ ತಾಣ, ಗ್ಲಾಸ್ ತಾಣ. ಬಿದ್ರು ಆಯ್ತು, ಹೊಡ್ಕೊಂಡ್ರು ಆಯ್ತು. ಹ್ಞೂ ಆಯ್ತು, ಜ್ಯೂಸ್ ಮಾಡ್ಕೊಡ್ತಾ ಬಾ.
ಜ್ಯೂಸು ಬಾ ಮಾಡ್ಕೊಡ್ತೀನಿ. ಯಾವ ಜ್ಯೂಸ್ ಬೇಕು? ಯಾವ ಜ್ಯೂಸ್ ಬೇಕು? ಅದಾ ಕಲ್ಲಂಗಡಿ ಹಣ್ಣ
ಮಾಡ್ಕೊಡಿ.
ಮಾಡ್ಕೊಡ್ತೀನಿ.